ಶೃಂಗೇರಿಯ ಹಜ್ರತ್ ಜಾಹೋರ್ ಮೆಹಬೂಬ್ ಶಾ ದರ್ಗಾ ಅಪಾಯದ ಅಂಚಿನಲ್ಲಿ. ಎಡೆಬಿಡದೆ ಸುರಿಯುತ್ತಿರುವ ಈ ಮಳೆಗಾಲದ ಸಂದರ್ಭದಲ್ಲಿ ಮೆಹಬೂಬ್ ಜಾಹೋರ್ ಶಾ ದರ್ಗಾದ ಬೆಟ್ಟ ಕುಸಿಯುವ ಭೀತಿಯ ಸಲುವಾಗಿ ಶೃಂಗೇರಿ ಕ್ಷೇತ್ರದ ಮುಸ್ಲಿಂ ಬಾಂಧವರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದರು. ರಕ್ಷಣೆಯನ್ನು ಕೋರಿ ಸಲ್ಲಿಸಿದ ಅರ್ಜಿಯನ್ನು ಸ್ವೀಕರಿಸಿದ ತಹಸೀಲ್ದಾರ್ ಗೌರಮ್ಮ ಹಾಗೂ ಇಂಜಿನಿಯರ್ ಸ್ಥಳ ಪರಿಶೀಲನೆ ನಡೆಸಿ ಆದಷ್ಟು ಬೇಗ ಸರಿಪಡಿಸುವ ಭರವಸೆ ನೀಡಿದರು. ಸ್ಥಳದಲ್ಲಿ ಅಲ್ಪಸಂಖ್ಯಾತ ಅಧ್ಯಕ್ಷ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರಫೀಕ್ ಅಹಮದ್ ಹಾಗೂ ಇತರರು ಹಾಜರಿದ್ದರು.
ಒಂದು ದರ್ಗಾ ಕುಸಿತದ ಹಿನ್ನೆಲೆಯಲ್ಲಿ ಬಹಳಷ್ಟು ದಿನಗಳಿಂದ ಒಂದು ವಿಚಾರ ತರ್ಕದಲ್ಲಿತ್ತು. ಹಾಗೆ ವಿಡಿಯೋಗಳು ಕೂಡ ಬಹಳಷ್ಟು ನ್ಯೂಸ್ನಲ್ಲಿ ಕೂಡ ನಾವು ಬಂದಿದ್ದನ್ನ ಕೇಳಿದ್ವಿ. ಇವತ್ತು ಈ ಒಂದು ಜಾಗಕ್ಕೆ ನಮ್ಮ ಸರ್ಕಾರದಿಂದ ಏನೋ ಒಂದು ಹೆಲ್ಪ್ ಮಾಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಅದ್ರ ವಿಚಾರವಾಗಿ ಈ ಸಂಬಂಧಪಟ್ಟ ಇಂಜಿನಿಯರ್ಗಳು, ತಹಸೀಲ್ದಾರ್ ಕೂಡ ಬಂದಿದ್ರು ಇವತ್ತು. ಹಾಗಾಗಿ ಇಲ್ಲಿ ನಮ್ಮ ಅಲ್ಪಸಂಖ್ಯಾತ ಅಧ್ಯಕ್ಷರಾದಂತಹ ರಫೀಕ್ ಅಹಮದ್ ರವರು ಕೂಡ ಇದ್ದಾರೆ, ಇಂಜಿನಿಯರ್ ಕೂಡ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಅವ್ರದ್ದೊಂದೆರಡು ಅಭಿಪ್ರಾಯಗಳನ್ನ ಕೇಳೋಣ.
ಎಲ್ರಿಗೂ ನಮಸ್ಕಾರ. ನಾವು ಈಗಾಗಲೇ 4 ದಿನದಿಂದ, 4-5 ದಿನದಿಂದ ಹೋರಾಟ ಮಾಡ್ತಾನೆ ಬಂದ್ವಿ. ನಿನ್ನೆವರೆಗೂ ನಮ್ಗೆ ಯಾವುದೇ ರೀತಿಯ ಸ್ಪಂದನೆ ಆಗಲಿ, ಇಲ್ಲಿ ಈ ಥರ ಮಾಡ್ತೀವಿ ಅಂತ ಪಕ್ಕಾ ಭರವಸೆ ಯಾರೂ ಕೊಟ್ಟಿರಲಿಲ್ಲ. ನಾವು ಕೂಡ ನಿನ್ನೆ ಇಡೀ ತಹಶೀಲ್ದಾರ್ ಆಫೀಸಿಗೆ ಓಡಾಡಿದ್ವಿ. ಆಮೇಲೆ ತಹಶೀಲ್ದಾರ್ ಮೇಡಮ್ ಅವರು ಕೂಡ ಹೇಳಿ ಬಂದ್ವಿ, ಇಲ್ಲ ನಮಗೆ ಸೋಮವಾರದವರೆಗೆ ನಮ್ಗೆ ಏನಂತ ಗೊತ್ತಾಗಿಲ್ಲ ಅಂದರೆ ನಾವು ಮತ್ತೆ ಪ್ರತಿಭಟನೆ ಮಾಡ್ತೀವಿ ಅಂತ ಕೂಡ ಎಲ್ರಿಗೂ ಪ್ರತಿಭಟನೆ ಕರೆ ಕೂಡ ಕೊಟ್ಟಿದ್ವಿ. ಆದರೆ ಆ ತಕ್ಷಣದಲ್ಲಿ ನಿನ್ನೆ ರಾತ್ರಿ ನಮಗೆ MLA ಸಾಹೇಬರು ಫೋನ್ ಮಾಡಿ, ಇಲ್ಲಪ್ಪ ನಾವು ತುರ್ತಾಗಿ ಅದು ಏನು ಮಾಡಬೇಕು ಅದನ್ನು ಮಾಡಿಸ್ತೀವಿ, ನೀವು ಯಾವುದೇ ರೀತಿಯ ಪ್ರತಿಭಟನೆಯನ್ನು ಮಾಡೋದು ಬೇಕಾಗಿಲ್ಲ ಅಂತ ಅವರು ಹೇಳಿದಾಗ, ಹಾಗೆ ತಹಶೀಲ್ದಾರ್ ಮೇಡಮ್ ಅವರು ಕೂಡ ನಮಗೆ ಬೆಳಿಗ್ಗೆ ಫೋನ್ ಮಾಡಿ, ಈ ಥರ ಇಂಜಿನಿಯರ್ಸ್ ಎಲ್ಲ ಬರ್ತಾ ಇದ್ದಾರೆ, ನೀವು ದರ್ಗಾದ ಹತ್ರ ನಿಂತ್ಕೊಳ್ಳಿ, ಎಲ್ಲರೂ ಬರ್ತಿದ್ದೀವಿ ಅಂತ ಹೇಳಿದ್ರು. ಈಗ ಹಾಗೆ ಬಂದಿದ್ದಾರೆ. ಈಗ ವಿಚಾರ ಏನಂದ್ರೆ ಇಷ್ಟೇ, MLA ಅವರು ಅಧಿಕಾರಿಗಳು ಎಲ್ಲಿ ಇಲ್ಲ ಅಂತಲ್ಲ, ಈಗ ಬರೀ ನಾನು ದರ್ಗದ ವಿಚಾರದಲ್ಲಿ ಅಂತಲ್ಲ, ಟೋಟಲ್ ಆಗಿ ಎಲ್ಲಿ ಅಪಾಯ ಸ್ಥಳ ಎಲ್ಲೇ ಇರಲಿ ಅಲ್ಲಿಗೆ ತುರ್ತಾಗಿ ಭೇಟಿ ಕೊಟ್ಟು ಅಲ್ಲಿ ತುರ್ತಾದ ಒಂದು ಕೆಲಸನ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಈಗಾಗಲೇ ನಮ್ಮ ಚಿಕ್ಕಮಗಳೂರು ಸೇರಿದಂತೆ ಭಾಳಷ್ಟು ಜಿಲ್ಲೆಗಳು ಇವತ್ತು ರೆಡ್ ಝೋನಲ್ಲಿದೆ. ಎಲ್ಲ ಏನು ಇವತ್ತು ನಮ್ಮ ಕೇರಳದಲ್ಲಿ ಏನು ಗುಡ್ಡ ಕುಸಿತ ಆಗಿದೆ, ಅದ್ರ ಮೇಲೆ ಎಲ್ಲ ಕರ್ನಾಟಕದಲ್ಲಿ ಆಗೋ ಸಂಭವ ಇದೆ ಅಂತ ಹೇಳೋದ್ರಿಂದ ಇದು ಸರ್ಕಾರಕ್ಕೆ ನಾನು ಇಲ್ಲಿಂದ ಒಂದು ಎಚ್ಚರಿಕೆ ಹಾಗೆ ಅವರಿಗೆ ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತೀನಿ. ಎಲ್ಲೇ ಈ ಥರದ ಸಮಸ್ಯೆ ಇರಲಿ ಕೂಡಲೇ ಹೋಗಿ ಸ್ಪಂದಿಸಿ ಎಲ್ಲರ ಜಾಗಗಳನ್ನ ನೀವು ಉಳಿಸಿ ಅಂತ ಹೇಳಿ ಈ ಮೂಲಕ ಹೇಳೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ನೋಡ್ತಾ ಇರಿ ವಾರ್ತಾ ಸಾರಥಿ, ಇದು ನಿಮ್ಮಿಂದ ನಿಮಗಾಗಿ.